ಓಡ್ತವೆ. ಅದಕ್ಕೆ ನಿನ್ನೆ ನಾಳೆ ಗೊತ್ತುಂಟು. ನಿನ್ನೆ ಆದದ್ದು ಸ್ವಲ್ಪ ನೆನಪಿದೆ ಪ್ರಾಣಿಗಳಿಗೆ, ನಾಯಿಗೆ. ಇವತ್ತಿಂದು ಗೊತ್ತಿದೆ ಎರಡು. ಅದು ಎರಡನೇ ಸ್ಥಿತಿಯ ಮನಸ್ಸು. ಮನುಷ್ಯ ಮೂರನೇ ಸ್ಥಿತಿಯಲ್ಲಿದ್ದಾನೆ. ಯಾಕೆ? ಅವನಿಗೆ ನಿನ್ನೆ ಗೊತ್ತುಂಟು, ಇವತ್ತು ಗೊತ್ತು, ನಾಳೆ ಗೊತ್ತುಂಟು. ನಾಳೆ ಬಗ್ಗೆ ಅವ ತುಂಬ ಆಲೋಚನೆ ಮಾಡಿದ್ರೆ ಹಾರ್ಟ್ ಅಟ್ಯಾಕ್ ಬರುದು, ಡಯಾಬಿಟಿಸ್ ಬರುದು, ನಾಳೆ ಬಗ್ಗೆ ವರಿ ಮಾಡಿ. ಮೂರನೇ ಸ್ತರ. ಅದರಿಂದ ಮನುಷ್ಯ ಮೂರನೇ ಸ್ತರದಲ್ಲಿದ್ದಾನೆ. ಸಿದ್ಧರು ನಾಲ್ಕನೇ ಸ್ತರದಲ್ಲಿದ್ದಾರೆ. ಅವರಿಗೆ ದೇಹ ಇಲ್ಲ.
ಹ್ಮ್ ಹ್ಮ್.
ಈಗ ದೇಹ ಬಿಟ್ಟು ನಾನು ಸಿದ್ಧಾವಸ್ಥೆಗೆ ಹೋಗ್ಬೋದು, ಅಲ್ಲಿ 1000 ವರ್ಷ ಬದುಕ್ಬೋದು. ಹಿಮಾಲಯದಲ್ಲಿ ಸಿದ್ಧರು ಬೇಕಾದಷ್ಟು ಇದ್ದಾರೆ, ಸಡನ್ ಕಾಣ್ಲಿಕ್ಕೆ ಸಿಗ್ತಾರೆ, ಮಾತಾಡಿ ಆಯ್ದ ಆಚೆ ಹೋಗೋದಿಲ್ಲ.
ಸಿದ್ಧರು ಅಂದ್ರೆ ದೇಹವನ್ನ ಬಿಟ್ಟವರು, ಆತ್ಮಾವಸ್ಥೆ.
ಹಾ, ಆತ್ಮ ಅಷ್ಟೇ.
ಹಾ, ಹೌದು.
ಅವಧೂತರು ಸಿದ್ಧರು ಬೇಕಾದಾಗ ದೇಹ ತಗೊಳ್ತಾರೆ, ಬಂದು ಕೂತ್ಕೊಳ್ತಾರೆ, ಆಮೇಲೆ ಅವ್ರು ಕಾಣಲಿಕ್ಕಿಲ್ಲ. ಆ ಒಂದು ಸ್ಥಿತಿಯ ಒಂದು ಅಧ್ಯಾತ್ಮದ ಮೇಲಿನ ಸ್ಥಿತಿ, ಅದು ನಾಲ್ಕನೇ ಸ್ಥಿತಿ. ಆದರೆ ಅವರಿಗೆ ಅವರದೇ ಆದ ಕಷ್ಟ ಇದೆ, ಅವರಿಗೆ ಅವರದೇ ಆದ ಕಷ್ಟ. ಹೇಗೆ ಇಲ್ಲಿ ಯುದ್ಧ ನಡೀತದೆ, ಅಲ್ಲಿ ಕೂಡ ಆದ ಜಲಸಿ ಅದು ಇದು ಎಲ್ಲ ಇದೆ.
ಸಿದ್ಧರಲ್ಲ.
ಹಾ ಹಾ, ನಾಲ್ಕನೇ ಸ್ಥಿತಿಯಲ್ಲಿದೆ. ನಾನು ಅನುಭವಿಸಿದ್ದೇನೆ ಸಿದ್ಧರೊಟ್ಟಿಗೆ ಹಿಮಾಲಯದಲ್ಲಿ, ಅದಕ್ಕಾಗಿ ಹೇಳ್ತೇನೆ. ಸಿದ್ಧರಲ್ಲಿ ಕೂಡ ಡಿಫರೆನ್ಸ್ ಒಪಿನಿಯನ್ ಬರ್ತದೆ, ಇಲ್ಲ ಅಂತಿಲ್ಲ. ಋಷಿಮುನಿಗಳಲ್ಲಿ ಕೂಡ ಹಿಂದಿನ ಕಾಲದಲ್ಲಿ ಬರ್ತದೆ ಡಿಫರೆನ್ಸ್. ಐದನೇ ಸ್ತರ ಬ್ರಹ್ಮಲೋಕಕ್ಕೆ.
ಹ್ಮ್
ಅದಕ್ಕೆ ಧ್ಯಾನ ಮಾಡಿ ನೇರ ಬ್ರಹ್ಮಲೋಕಕ್ಕೆ ಹೋಗ್ಬೇಕು, ಅಲ್ಲದೆ ಸಿದ್ಧ ಸ್ಥಿತಿಗೆ ಹೋಗ್ಬಾರ್ದು.
ಹ್ಮ್
ಸಿದ್ಧರಾದವರಿಗೆ ಕಷ್ಟಗಳು ಇವೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವರು 1000, ನಮ್ಮ 1000 ವರ್ಷಕ್ಕಿಂತ ಜಾಸ್ತಿ ಧ್ಯಾನ ಮಾಡಿ ಐದನೇ ಸ್ತರಕ್ಕೆ ಹೋಗ್ಬೋದು. ಅದಕ್ಕಿಂತ ಸುಲಭ ಇಲ್ಲಿ 50-80 ವರ್ಷ ಬದುಕಿ ನೇರವಾಗಿ ಬ್ರಹ್ಮಲೋಕಕ್ಕೆ ಹೋಗ್ಬೋದು, ಐದನೇ ಸ್ಥಿತಿ. ಅರ್ಥ ಆಯ್ತಾ ನೀವು ಪ್ರಶ್ನೆ ಕೇಳಿದ್ದಕ್ಕೆ? ಆ ಸ್ಥಿತಿಗೆ ನಾವು ಪ್ರಯತ್ನಿಸಬೇಕು. ನಾವು ಪ್ರಯತ್ನ ಮಾಡಿದ ಆ ಸ್ಥಿತಿ. ಸಿದ್ಧಲೋಕ ಬೇಡ. ಸಿದ್ಧಲೋಕದಲ್ಲಿ ತುಂಬ ಮನುಷ್ಯರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್
ಸಿದ್ಧರು ತುಂಬ ಬಂದು ಹೆಲ್ಪ್ ಮಾಡ್ತಾರೆ. ನಮ್ಮ ಸಿದ್ಧರ ಗುರುಗಳು ಮಹಾವತಾರ ಬಾಬಾ ಕೇಳಿದರೆ, ಮಹಾವತಾರ ಬಾಬಾ 1000 ವರ್ಷದಿಂದ ಇದ್ದಾರೆ ಹಿಮಾಲಯ.
ಹ್ಮ್
ನಾವು ಭೇಟಿಯಾಗಿದ್ದೇವೆ ನಾವು ಅವರಿಗೆ, ಅದಕ್ಕಾಗಿ ಹೇಳ್ತಾ ಇದ್ದೇವೆ. ಸಿದ್ಧಲೋಕ ಇದೆ, ಅವರಿಗೆ ಯಾವುದೇ ಜಾಗ ಬೇಕಾಗಿಲ್ಲ.
ಹ್ಮ್ ಹ್ಮ್
ಅದು ಹಿಮಾಲಯದ ಕೈಲಾಸದ ಅಡಿಯಲ್ಲಿ ಒಂದು ಗುಹೆ ಇದೆ, ಅಲ್ಲಿ ಮನುಷ್ಯರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಸಿದ್ಧರಲ್ಲೇ ಹೋಗಿ ಅಲ್ಲೇ ಧ್ಯಾನ ಮಾಡಿ ಅಲ್ಲಿ, ಅಂದರೆ ಅವರಿಗೆ ನೆಲ ಬೇಕಾಗಿಲ್ಲ, ನೆಲದಲ್ಲಿ ಎತ್ತರಕ್ಕೆ ಕೂತ್ಕೊಳ್ತಾರೆ. ಅದು ಬರೀ ಬಿಳಿ ಒಂದು ಶೇಪ್ ಮಾತ್ರ, ನಿಮಗೆ ಕಣ್ಣಿಗೆ ಕಾಣುವುದಿಲ್ಲ. ಆದರೆ ನಿಮ್ಮೊಳಗೆ ಬದಲಾವಣೆ ಬಂದರೆ ಅವರು ಕಾಣ್ತಾರೆ.
ಹ್ಮ್
ನಾನು ನಿಮಗೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೇನೆ. ಅಮೆರಿಕದಲ್ಲಿ ಚಿನ್ಮಾಯ್ ಅಂತ ಒಬ್ಬ ದೊಡ್ಡ ಸಾಧು ಇತ್ತು. ಅವರು ಕ್ಲಿಂಟನ್ನ ಗುರು, ಅವರು ಬೆಂಗಾಲಿ, ಅಲ್ಲಿ ಹೋಗಿ ಸೆಟ್ಲ್ ಆದದ್ದು.
ಹ್ಮ್
ಒಮ್ಮೆ ಕ್ಲಿಂಟನ್ ಕೇಳ್ತಾರೆ, ನೀನು ಒಬ್ಬ ಅಧ್ಯಾತ್ಮದ ಯೋಗಿ ನನ್ನ ಗುರು, ನಿನ್ನಲ್ಲಿ ಶಕ್ತಿ ಇದೆ ಅಂತ ಹೇಗೆ ಗೊತ್ತಾಗಬೇಕು? ನೀವೇನು ಮಾಡಿ ಹೇಳ್ತೇನೆ, ನಾನು ಮಾಡ್ತೇನೆ. ಆ ಏರೋಪ್ಲೇನ್ ಎತ್ತಲಿಕ್ಕೆ ಆಗ್ತದೆ ನಿಮಗೆ? ಅವರು ಒಂದು ಕೈಯಿಂದ ಏರೋಪ್ಲೇನ್ ಎತ್ತಿ ತೋರಿಸಿದ್ರು.
ಹ್ಮ್.
ಫೋಟೋ ತೆಗೆದೆ ನನ್ನ ಹತ್ರ ಇದೆ, ಎಲ್ಲರ ಎದುರಿಗೆ, ಅಮೇರಿಕನ್ಸ್ನ ಎದುರಿಗೆ. ಅವರು ಹೇಳಿದರು, ಜಗತ್ತಿನಲ್ಲಿ ಅತ್ಯಂತ ಜಾಸ್ತಿ ವೆಯ್ಟ್ ಯಾರು ಎತ್ತುತ್ತಾರೆ, ಅದಕ್ಕಿಂತ 10 ಕಿಲೋ ಜಾಸ್ತಿ ಹಾಕಿ ನಾನು ಎತ್ತಿ ತೋರಿಸ್ತೇನೆ. ಇದು ನನ್ನ ದೈಹಿಕ ಶಕ್ತಿ ಅಲ್ಲ, ಅದು ಆತ್ಮಶಕ್ತಿ. ಹಾಗೆ ಆ ಶಕ್ತಿ ಇರುವುದು ಈ ದೇಹದಲ್ಲೆಲ್ಲ, ಆತ್ಮಶಕ್ತಿ. ಅವರು ಸಿದ್ಧಕ್ಕೆ, ಅವರೊಬ್ಬರು ಸಿದ್ಧರು. ಹೇಗೆ ಗೊತ್ತಾಯ್ತಂದರೆ, ನಾನಿಲ್ಲಿ ಆಶ್ರಮ ನಾವು ಸ್ಟಾರ್ಟ್ ಮಾಡಿದ್ದು, ಕನ್ಸ್ಟ್ರಕ್ಷನ್ ಮಾಡಿ 6 ತಿಂಗಳಾಗಿದೆ ಅಷ್ಟೇ. ಅಷ್ಟರಲ್ಲಿ ನನಗೆ ಅವರಿಂದ ಒಂದು ಪತ್ರ ಬಂತು, ನಾನು ನಿಮ್ಮ ಆಶ್ರಮಕ್ಕೆ ನಿನ್ನೆ ಬಂದಿದ್ದೆ, ನೀವು ಮಾಡ್ತಿರುವ ಕನ್ಸ್ಟ್ರಕ್ಷನ್ ಚೇಂಜ್ ಮಾಡಿ, ಈಚೆ ಹಾಲ್ ಹಾಕಿ ಆಚೆ ಧ್ಯಾನ ಮಂದಿರ ಹಾಕಿ ನನಗೆ ಒಂದು ಸಜೆಷನ್ ಕಳಿಸಿ $500 ಕಳಿಸಿ ಕೊಟ್ಟಿದ್ದಾರೆ. ಅದು ಲೆಟರ್ ಉಂಟು ನನ್ನ ಹತ್ರ. ಆಗ ನಾನು ಹೇಳಿ, ನನಗೆ ಆಶ್ಚರ್ಯ ಆಯಿತು, ಇವರು ಆಶ್ರಮಕ್ಕೆ ಬರೆದು ಇವರಿಗೆ ಆಶ್ರಮ ಹೇಗೆ ಗೊತ್ತಾಯಿತು? ಕಡೆಗೆ ಅವರು ಸಿದ್ಧರು, ಅದು ನನಗೆ ಮತ್ತೆ ಗೊತ್ತಾಯಿತು.
ಅಲ್ಲ, ಆ ಸ್ಥಿತಿ ಸಿದ್ಧ ಸ್ಥಿತಿಯಲ್ಲಿ. ಹಾಂ.
ಅದ ನಂತರ ಅವರು ಶಿಷ್ಯರೊಬ್ಬರನ್ನು ಕಳಿಸಿದ್ರು 6 ತಿಂಗಳ ನಂತರ. ಅವರು ಬಂದು ಹೇಳಿದರು, ನಮ್ಮ ಗುರುಗಳು ಬರಲಿಕ್ಕೆ ಹೇಳಿದ್ದಾರೆ ಅಂತ. ಅವ್ರ ಹತ್ರ ಏನು ಹೇಳಿಲ್ಲ, ಬರೀ ಗುರುಗಳು ಬರಲಿಕ್ಕೆ ಹೇಳಿದ್ದಾರೆ, ನಾನು ಬಂದೆ ನಿಮ್ಮ ಕೋರ್ಸ್ನಲ್ಲಿ ಭಾಗವಹಿಸ್ತೇನೆ ಆತ್ಮವಿದ್ಯೆಯಲ್ಲಿ ಅಂತ. ಹಾಗೆ ಭಾಗವಹಿಸಿ ಹೋದರು. ಆದರೆ ಅವರಿಗೆ ಗುರು ಅವರು ಹೇಳಲಿಲ್ಲ, ಎಂಥದ್ದು ಹೇಳಿಲ್ಲ, ನೀನು ಆಶ್ರಮಕ್ಕೆ ಹೋಗಿ ಬಾ ಅಂತ. ಹಾಗೆ ಆಶ್ರಮಕ್ಕೆ ಬಂದು ಆತ್ಮವಿದ್ಯೆಯಲ್ಲಿ ಭಾಗವಹಿಸುವುದು. ಅವರು ಆಗಾಗ ಇಲ್ಲಿ ಬರ್ತಾರೆ. ಅವರು ಈಗ ದೇಹ ಬಿಟ್ಟಿದ್ದಾರೆ, ಬಿಟ್ಟರು ಕೂಡ ಅವರು ಸಿದ್ಧಲೋಕದಲ್ಲಿದ್ದಾರೆ, ನನಗೆ ಕಾಣಿಸ್ತಾರೆ, ಇಲ್ಲಿ ಬರ್ತಾರೆ. ಆದರೆ ನಿಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾನು ಮಾತಾಡುವಾಗಲೇ ಅಲ್ಲಿ ಒಬ್ಬರು ಸಿದ್ಧರು ಕೂತ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ 4ನೇ ಸ್ತರದ ಮಾನವನೇ 4ನೇ ಸ್ತರಕ್ಕೆ ಹೋದರೆ ಅವ ಸಿದ್ಧನಾಗ್ತಾನೆ. ಆ ಸಿದ್ಧ ಸ್ಥಿತಿಯಲ್ಲಿ ಅವ 1, 2, 3, 4 ಸಾವಿರ ವರ್ಷಗಳನ್ನು ಬದುಕಬಹುದು. ಆ ಸಿದ್ಧರು ಯಾಕಿರುವುದಂದರೆ ಮನುಷ್ಯನಿಗೆ ಸಹಾಯ ಮಾಡ್ತಾರೆ. ಅರ್ಥ ಆಯ್ತಾ? ಈಗ ನಾವಿರುವುದು ಯಾರಿಗೆ? ಪ್ರಾಣಿಗಳಿಗೆ ಸಹಾಯ ಮಾಡ್ತೇವೆ, ಹೌದಾ?
ಹಾಂ.
ದನಗಳಿಗೆ ಸಹಾಯ ಮಾಡ್ತೇವೆ, ಇಲ್ಲ ದನ ಸಾಯ್ತದೆ ಹೇಳ್ತೇವೆ. ಯಾವುದೇ ಕುರಿ ಎಲ್ಲ ಪ್ರಾಣಿಗಳಿಗೆ ನಾವು ಸಹಾಯ ಮಾಡ್ತೇವೆ. ನಾವು ತಿಂದು ಕೂತರೆ ಆ ಪ್ರಾಣಿಗಳು ಹೋದವು. ಹಾಗೆ ಗಿಡ ಮರಗಳಿಗೆ ಪ್ರಾಣಿಗಳು ಸಹಾಯ ಮಾಡಬೇಕು. ಅದರ ಗಂಜಳ ಮೂತ್ರದಿಂದಾಗಿ ಗಿಡ ಬೆಳೀತದೆ ಎಲ್ಲ. ಹಾಗೆ ಒಂದನ್ನು ಒಂದು ಹೊಂದಿಕೊಂಡು ಬೆಳೀತದೆ. ನಾವು ಈಗ ಡಿಪೆಂಡ್ ಆಗಿರುವುದು ಸಿದ್ಧರಿಂದ. ಸಿದ್ಧರು ನಮ್ಮನ್ನು ನೋಡಿಕೊಳ್ತಾರೆ ಎಲ್ಲ. ಈಗ ವಾರ್ ಆಗುದು, ದೊಡ್ಡ ಮನುಷ್ಯರಿಗೆ ಪ್ರಜ್ಞೆ ಕೊಡುವುದು ಎಲ್ಲ ಸಿದ್ಧರು ಆ ಕೆಲಸ ಮಾಡ್ತಾ ಇದ್ದಾರೆ. ಆ ಸಿದ್ಧರಿದ್ದರಿಂದ ನಾವು ಸ್ವಲ್ಪ ಚೆನ್ನಾಗಿ ಹೋಗ್ತೇವೆ. ಅದರಲ್ಲಿ ಕೂಡ ಕೆಲವು ಪಾಲಿಟಿಕ್ಸ್ ಇದೆ ಅವರೊಳಗೆ ಕೂಡ ಇರ್ತವೆ ಸಣ್ಣ ಪುಟ್ಟದ್ದು. ಯಾಕೆಂದರೆ ಅವರು ಅತ್ಯಂತ ಎತ್ತರಕ್ಕೆ ಹೋಗಲಿಲ್ಲ. 5ನೇ ಸ್ಥಿತಿಗೆ ಹೋದರೆ ಮಾತ್ರ ನಮಗೆ ಕನೆಕ್ಷನ್ ಕಡಿಮೆ. ನಮಗೆ ಸಿದ್ಧರ ಕನೆಕ್ಷನ್ ಇದೆ, ಇವತ್ತಿಗೂ ಇದೆ.
ಈ ಜೈನರಲ್ಲಿ ಒಂದು ಸಿದ್ಧರು ಅಂತ ಹೇಳ್ತಾರಲ್ಲ, ಅದಕ್ಕೂ ಇದು ಅವರಲ್ಲಿ
ಅವರು ಸಿದ್ಧ ಪ್ರಾಕ್ಟೀಸ್ ಮಾಡೋರಾದರೆ ಅವರು ದೇಹಧಾರಿಯಾಗಿಯೇ ಇರಬೇಕಾಗ್ತದೆ.
ನಮ್ಮ ಅಲ್ಲಿ ಪ್ರಾರ್ಥನೆ ನಮೋ ಅರಿಹಂತಾಣ ನಮೋ ಸಿದ್ಧಾಣಂ ಅಂತ ಬರುತ್ತೆ.
ಪ್ರಾಕ್ಟೀಸ್ ಆದ ನಂತರ ಅವರು ದೇಹ. ಹೌದು, ಅವರೇ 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 ಅವರಿಗೆ ಪರಕಾಯ ಪ್ರವೇಶ ಬರ್ತದೆ, ದೇಹ ಬಿಟ್ಟು ಹೋಗ್ಲಿಕ್ಕಾಗ್ತದೆ, ಪುನಃ ದೇಹಕ್ಕೆ ಸೇರ್ಲಿಕ್ಕಾಗ್ತದೆ.
ಆ ಸಿದ್ಧರು ಅಂತ ಸಿದ್ಧರಿಗೆ ಅವರೇನಾ?
ಅವರೇ ಸಿದ್ಧರು.
ಈ ಬೌದ್ಧರಲ್ಲಿ ಒಂದು ಧ್ಯಾನ ಹೇಳ್ಕೊಡ್ತಾರೆ. ಆ ಸ್ಥಿತಿ ಯಾವ ಮಟ್ಟದ ಧ್ಯಾನ
ಬುದ್ಧನ ಧ್ಯಾನ ಇದೆ, ತುರ್ಯಾತೀತಕ್ಕೆ ಹೋಗುವುದು, ವಿಪಶ್ಯನ.
ಅದು ಇದೆ. ಹಾಂ ಹಾಂ ಹಾಂ
ನಾನು ಕಲ್ತಿದ್ದೇನೆ ಮೊದಲು ಸಣ್ಣದಿಗೆ, ಅದು ಅತ್ಯಂತ ಶ್ರೇಷ್ಠವೇ.
ಹಾಂ
ಅವೆಲ್ಲವೂ ಒಂದೇ, ಎಲ್ಲವೂ ಒಂದೇ.
ಹಾಂ ಹಾಂ ಹೌದು ಹೌದು.
ನೀವೆಲ್ಲ ಸಿದ್ಧಿಗಳು ಕಲ್ತಿದ್ದೀರಲ್ಲ, ನೀವು ಸಿದ್ಧರೇ ಅಲ್ವಾ ಹಾಗಾದ್ರೆ?
ನಾನು ಸಿದ್ಧಕ್ಕೆ ಹೋಗುವುದಿಲ್ಲ ಅಂತ ಹೋಗಲಿಲ್ಲ ಅಲ್ಲ, ನಾನು ಹೋಗುವುದಿಲ್ಲ ಆ ಸ್ಥಿತಿಗೆ.
ನೀವು ಪರಕಾಯ ಪ್ರವೇಶನೂ ಕಲ್ತಿದ್ದೀರಿ.
ಸಿದ್ಧ ಸ್ಥಿತಿಗೆ ಹೋದ್ರಮ್ಮ ಕಷ್ಟ, ಅಲ್ಲಿಗೆ ಅಟ್ಯಾಚ್ ಆಗ್ತದೆ, ನಮಗೆ ಆಶೆಗಳು ಶುರು ಆಗ್ತವೆ, ಅಥವಾ ನಾವು ಅಲ್ಲಿ ಇರ್ತೇವೆ.
ಆದರೆ ಒಟ್ಟಿನಲ್ಲಿ ಸಿದ್ಧಿಗಳು ಬಂದ ಮೇಲೆ ಅವ್ರು ಸಿದ್ಧರೇ ತಾನೆ.
ಹೌದು, ಸಿದ್ಧ ಆ ಸ್ಥಿತಿ ಅದನ್ನು ಬಿಡಬೇಕು. ಗುರುಗಳು ನಮ್ಗೆ ಕಲಿಸಿದ್ದದೇ ಸಿದ್ಧ ಸ್ಥಿತಿಗೆ ಹೋಗಬಾರ್ದು, ಅದನ್ನು ಬಿಟ್ಟು ಮುಂದೆ ಹೋಗಬೇಕು, ಅದರ ಮೇಲಿನ ಸ್ಥಿತಿ ಹೋಗ್ತದೆ.
ಅದು ಪ್ರಯತ್ನದ ಮುಖಾಂತರ ಹೋಗೋದು.
ಪ್ರಯತ್ನ ಮಾಡ್ತಾರೆ, ಅದೇ ಪರಮಹಂಸ ಸ್ಥಿತಿ, ಐದನೇ ಸ್ಥಿತಿ.
ಆ ದೇಹತ್ಯಾಗ ಹೇಗೆ ಸಿದ್ಧರಿಗೆ? ದೇಹ
ಸಿದ್ಧ ಅಂದರೆ ದೇಹ ಯಾವಾಗ ಬೇಕು ಬಿಡ್ಬೋದು.
ಬಿಡ್ಬೋದು, ಇಚ್ಛಾ ಮರಣ, ಇಚ್ಛಾ.
ಹೌದು, ಇಚ್ಛಾ ಮರಣ, ಇಚ್ಛಾ ಮರಣಿ ಆಗ್ಬೋದು ಅವರು, ಬೇಕಿದ್ರೆ ಇಚ್ಛಾ ಮರಣಿ ಆಗ್ಬೋದು. ದೇಹ ಬಿಡುವುದಂದ್ರೆ ತಾತ್ಕಾಲಿಕವಾಗಿ ದೇಹ ಬಿಡ್ತಾರೆ ಅವರು.
ಹಾಂ,
ಕಂಪ್ಲೀಟ್ ದೇಹ ಬಿಟ್ಟು ಮರಣ ಆಗಬೇಕಿದ್ರೆ ನಮ್ಮ ಸೀಟಲ್ಲಿ ತಯಾರಾಗಿರಬೇಕು, ಭಗವಂತನ ಆಜ್ಞೆ ಬೇಕು, ಇಲ್ಲದಿದ್ರೆ ಸೂಸೈಡ್ ಆಗ್ತದೆ. ಸತ್ತ ನಂತರ ಎಲ್ಲಿ ಒಂದು ಜಾಗ ಇರ್ತದೆ ನಮಗೆ, ಇಡೀ ಬ್ರಹ್ಮಾಂಡ ಎಲ್ಲ ಕಂಟ್ರೋಲ್ ನಮಗೆ, ಅದರ ಮೇಲೆ ಇದ್ದಾನೆ. ಈಗ ನೀವು ಬ್ರಹ್ಮ ವಿಷ್ಣು ಮಹೇಶ್ವರ ಹೇಳ್ತೀರಲ್ಲ, ಇದು ಮೂರು ಭಗವಂತನ ಒಂದು ರೂಪದ ಸ್ಥಿತಿ. ಅಲ್ಲಿಂದ ಆರ್ಡರ್ ಬಂದರೆ ಮಾತ್ರ ಕೆಳಗಿನವರು ನಾವೆಲ್ಲ ಮಾಡ್ತೇವೆ, ಅವರು ಕಂಟ್ರೋಲ್ ಮಾಡ್ತಾರೆ. ಆದರೆ ಅವರು ಮೂವರು ಕೂಡ ಒಂದು ಕಡೆಯಿಂದ ಬಂದಿದ್ದಾರೆ, ಅದು ಶೂನ್ಯ, ಅಲ್ಲಿ ಏನೂ ಇಲ್ಲ. ಪರಮಾತ್ಮನ ಶೂನ್ಯ ಸ್ಥಿತಿಯಿಂದ ಅವರು ಹೊರಗೆ ರೂಪಧಾರಣೆಯಾಗಿ ಬಂದ ಬ್ರಹ್ಮ ವಿಷ್ಣು ಮಹೇಶ್ವರ. ಅವರು ಕೂಡ ಕೆಲವು ಕೋಟ್ಯಾಂತರ ವರ್ಷಗಳ ನಂತರ ಅವರದ್ದು ರೂಪ ಬದಲಾಗ್ತದೆ. ಅದು ಸಹ ಪರ್ಮನೆಂಟ್. ಪರ್ಮನೆಂಟ್ ಇರುವುದು ಶೂನ್ಯದಲ್ಲಿ ಮಾತ್ರ ಒಂದೇ. ನಾನು ಹೇಳಿದ ಅರ್ಥ ಆಗೋದು ಕಷ್ಟ ನಿಮಗೆ.
ಅದು ಸರ್ವಂ ಶೂನ್ಯಂ ಅನ್ನೋ ರೀತಿ ಕಾಣ್ತಾ ಇದೆ. ಬುದ್ಧ ಹೇಳ್ತಾರೆ ಸರ್ವಂ ಶೂನ್ಯಂ ಶೂನ್ಯಂ.
ಹೌದು, ಆದರೂ ಬುದ್ಧ ಹೇಳ್ತಾನೆ, ನಾನು ಏಳನೇ ಸ್ಥಿತಿವರೆಗೆ ಮಾತ್ರ ನೋಡ್ಲಿಕ್ಕೆ ಆಗ್ತದೆ, ಆರನೇ ಸ್ಥಿತಿ ಮುಟ್ಟಿದ್ದೇನೆ, ಏಳನೇ.